ಎಲ್ಲರಿಗೂ ನಮಸ್ಕಾರ. ಇದು H M Bhairaddy spoken English YouTube channel. ಈ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ ಕೊಡ್ತೀನಿ. ಇವತ್ತ ನಾನು ತೆಗೆದುಕೊಳ್ಳುವಂಥ ಸಬ್ಜೆಕ್ಟ್ spoken English. ಈ ಸ್ಪೋಕನ್ ಇಂಗ್ಲಿಷ್ನಲ್ಲಿ ಮತ್ತೊಂದು ಟಾಪಿಕ್ ತಗೊಳ್ತಾ ಇದ್ದೀನಿ, ಅದು ಕನ್ವರ್ಸೇಷನ್. ಕನ್ವರ್ಸೇಷನ್ ಬಗ್ಗೆ ಆಲ್ರೆಡಿ ನಾನು ಎರಡು ವಿಡಿಯೋಗಳನ್ನು ಮಾಡಿದ್ದೀನಿ. Conversation part one, part two ಅಂತ ನಾನು ಆಲ್ರೆಡಿ ಎರಡು ವಿಡಿಯೋಗಳು ಮಾಡಿದ್ದೀನಿ. ಇದು ಮೂರನೇ ವಿಡಿಯೋ. ಈ ವಿಡಿಯೋದಲ್ಲಿ ಯಾವ ರೀತಿ ಆದಂಥ ಮಾತುಕತೆ ಇರುತ್ತೆ ಅನ್ನೋದ್ರ ಬಗ್ಗೆ ನೋಡೋಣ. ಇದು ಹೋಗೋದಕ್ಕಿಂತ ಮುಂಚೆ ತಾವು ಯಾರಾದರೂ ಇನ್ನೂ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಆಗಿದ್ದಿಲ್ಲ ಅಂದ್ರೆ ನೀವು ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗ್ರಿ, ಆಮೇಲೆ ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಕಾಮೆಂಟ್ ಮಾಡಿ ಅಂತ ಇಷ್ಟ ಹೇಳ್ತಾ ಇವತ್ತಿನ ಟಾಪಿಕ್ ಅನ್ನ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿರಂತರವಾದಂಥ spoken English ಮತ್ತು ಗ್ರಾಮರ್ ಬಗ್ಗೆ ನಿರಂತರವಾದಂಥ ಕ್ಲಾಸ್ ನಡೀತಿರ್ತವೆ. ಅಲ್ಲಿ ಆಫ್ಲೈನ್ನಲ್ಲಿ ಕ್ಲಾಸ್ ನಡೀತಿರ್ತವೆ ಮತ್ತು ಯೂಟ್ಯೂಬ್ನಲ್ಲಿ ಕೂಡ ನಾನು spoken English ಮತ್ತು ಗ್ರಾಮರ್ ಬಗ್ಗೆ ಕೂಡ ಯೂಟ್ಯೂಬ್ ಮಾಡ್ತಿರ್ತೀನಿ ಅಲ್ಲಿ. ಆಮೇಲೆ ಇದಲ್ಲದೆ ಏನು ಮಾಡ್ತಿರ್ತಾರೆ ಅಂದರೆ ಕಾಂಪಿಟೇಟಿವ್ ಎಕ್ಸಾಮ್ ಇದೆಯಲ್ಲ, ಈ ಮ್ಯಾಥಮೆಟಿಕ್ಸ್ ಕಾಂಪಿಟೇಟಿವ್ ಎಕ್ಸಾಮ್ಸ್, ಈ ಸೈನಿಕ, ನವೋದಯ ಇಂಥ ಎಕ್ಸಾಮ್ಸ್ ಇದೆಲ್ಲ, ಅವ್ರ ಸಲುವಾಗಿ ಏನು ಮಾಡ್ತಿರ್ತಾರೆ ಅಂದರೆ ಅಲ್ಲಿ ಕೂಡ ಅವರಿಗೆ ಸಪ್ರೇಟ್ ಆದಂಥ ಯೂಟ್ಯೂಬನ್ನು ಇದೇ ನಮ್ಮ spoken English ಚಾನಲ್ನಲ್ಲಿ ನಾನು ಮಾಡ್ತಾ ಇರ್ತೇನೆ. ಇವತ್ತ ನಾನು ಮಾಡುವಂಥ ಯೂಟ್ಯೂಬ್ ಯಾವುದಂತಂದ್ರೆ ಕಾನ್ವರ್ಸೇಷನ್. ಸಬ್ಜೆಕ್ಟ್ ಯಾವುದು ಅಂತಾರೆ ಇಂಗ್ಲಿಷ್ನಲ್ಲಿ ಕಾನ್ವರ್ಸೇಷನ್. ಕಾನ್ವರ್ಸೇಷನ್ ಅಂದ್ರೆ ಹೇಗೆ? ಮಾತುಕತೆ ಆಡೋದು. ಒಬ್ಬರು ಪ್ರಶ್ನೆ ಕೇಳ್ತಾರೆ, ಇನ್ನೊಬ್ರು ಉತ್ತರ ಕೊಡ್ತಾರೆ. ನೀವು ಪ್ರಶ್ನೆ ಕೇಳಿದ್ರೆ ನಿಮ್ಮ ಫ್ರೆಂಡ್ ಉತ್ತರ ಕೊಡ್ತಿರ್ತಾರೆ. ಈ ತರ ಮಾಡುವಂಥದ್ದಕ್ಕೆ ನಾವು ಕನ್ವರ್ಸೇಷನ್ ಅಂತೀವಿ. ಇವತ್ತ ನಾನು ತಗೊಳ್ಳಂತ ಟಾಪಿಕ್ನಲ್ಲಿ ಮೂರನೇದ್ದು ಕನ್ವರ್ಸೇಷನ್ ಪಾರ್ಟ್ ತ್ರೀ. ಈಗ part one, part two already ನಾನು ಮಾಡಿದ್ದೇನೆ. If you want to those videos you can see also. Let us start now conversation part three. ಈ ಕನ್ವರ್ಸೇಷನ್ ಪಾರ್ಟ್ ತ್ರೀದಲ್ಲಿ ಏನೇನು ಬರ್ತಾವ ಅಂತಂದ್ರೆ ಇಷ್ಟು ಕ್ವಶನ್ಸ್ ಮತ್ತು ಆನ್ಸರ್ಗಳು ಬರ್ತವೆ. ಇಲ್ಲಿ ಬರುವಂತದ್ದು ಏನಂತಂದ್ರೆ ವೈ, ವೈ ಅಂದ್ರೆ ಏಕೆ, ವೇರ್, ವೇರ್ ಅಂದ್ರೆ ಎಲ್ಲಿ, when, when ಅಂದ್ರೆ ಯಾವಾಗ, what, what ಅಂದ್ರೆ ಏನು ಅಂತ ಎಸಿ ಬರ್ತದೆ. ಇಷ್ಟ್ರ ಮೇಲೆ ಕ್ವಶನ್ ಕೇಳ್ತಾರೆ ಇವತ್ತು. ಈ ಶಬ್ದದ ಮೇಲೆ ಕ್ವಶನ್ ಕೇಳ್ತಾರೆ, ಅವರು ಉತ್ತರ ಕೊಡ್ತಾ ಇರ್ತಾರೆ. ಈಗ ಫಸ್ಟ್ ಅದು why did you call me last night? Why did you call me last night? ಕಳೆದ ರಾತ್ರಿ ನೀನು ನನಗೆ ಯಾಕೆ ಕಾಲ್ ಮಾಡಿದಿ ಅಂತ ಕೇಳ್ತಾರೆ. ಕಳೆದ ರಾತ್ರಿ ನೀನು ಕಾಲ್ ಮಾಡಿದಲ್ಲ ಯಾಕೆ ಅಂತ ಕೇಳ್ತಾರೆ. ಅವಾಗ ಅವರು ಉತ್ತರ ಕೊಡ್ತಾರೆ ಅಂತ I called Ask about the meeting. ನಾನು ಮೀಟಿಂಗ್ ಬಗ್ಗೆ ಡಿಸ್ಕಸ್ ಮಾಡಬೇಕಾಗಿತ್ತು, ಅದಕ್ಕೆ ನಾನು ಲಾಸ್ಟ್ ನೈಟ್ ಕಾಲ್ ಮಾಡಿದ್ದೆ ಅಂತ ಅವರು ಹೇಳ್ತಾರೆ. ಈಗ ಎರಡನೇದ್ರಲ್ಲಿ where did you buy that shirt? ನಿಮ್ಮ ಫ್ರೆಂಡ್ ಒಂದು ಶರ್ಟ್ ಬೈ ಮಾಡಿರ್ತಾರೆ. ಈ ಬೈ ಅಂತಂದ್ರೆ ಪರ್ಚೇಸ್ ಅಂತಿರಲ್ಲ, ಕೊಂಡುಕೊಳ್ಳು ಅಂತಿರಲ್ಲ, ಅಲ್ಲಿ ಶರ್ಟ್ ಅನ್ನ ಒಂದು ಶರ್ಟ್ ಕೊಂಡ್ಕೊಂಡಿರ್ತಾರೆ, ಅವರು ಪರ್ಚೇಸ್ ಮಾಡಿರ್ತಾರೆ. ಅವಾಗ ನೀವು ಕೇಳ್ತೀರಿ ಏನಂತ, where did you buy that shirt? ಆ ಶರ್ಟ್ ಅನ್ನ ನೀನು ಎಲ್ಲಿ ಪರ್ಚೇಸ್ ಮಾಡ್ದಿ? ಬೈ ಅಂದ್ರೆ ಕೊಂಡುಕೊಳ್ಳು, ಅದಕ್ಕೆ ಪರ್ಚೇಸ್ ಅಂತ ಕೂಡ ಹೇಳ್ತೀವಿ. ಎಲ್ಲಿ ನೀನು ಪರ್ಚೇಸ್ ಮಾಡ್ದಿ ಅಂತ ಅಲ್ಲಿ ಕೇಳ್ತಾರೆ. ಅವಾಗ ಉತ್ತರ ಕೊಡ್ತಾರೆ, I bought it at the mall. I bought it at the mall. ನಾನು ಮಾಲ್ನಲ್ಲಿ ಬೈ ಮಾಡಿದೆ ಅಥವಾ ಪರ್ಚೇಸ್ ಮಾಡಿದೆ ಅಥವಾ ಕೊಂಡುಕೊಂಡೆ ಅಂತ ಅಲ್ಲಿ ಹೇಳ್ತಾರೆ. Next, when did you come? First suppose ನಿಮ್ಮ ಫ್ರೆಂಡ್ ಊರಿಗೆ ಹೋಗಿರ್ತಾರೆ, ಊರಿಗೆ ಹೋಗಿ ಬಂದಿರ್ತಾರೆ. ಅವಾಗ ನಿಮ್ಮ ಭೇಟಿ ಆಗ್ಲಕ್ ಬರ್ತಾರೆ. ಅವಾಗ ನೀವು ಕೇಳ್ತಾರೆ, when did you come? ಯಾವಾಗ ಬಂದೆ ನೀನು? When did you come? ಅವಾಗ ನೀವು ಹೇಳ್ತೀರಿ, ಏನಂತ ಹೇಳ್ತಾರೆ ಅಂತಂದ್ರೆ ಉತ್ತರ ಅವರು I came yesterday. ಅವ್ರು ಏನ್ ಹೇಳ್ತಾರೆ ಅವಾಗ ಉತ್ತರ ಅಂತಂದ್ರೆ I came yesterday. Suppose ಒಂದು ವೀಕ್ ಹಿಂದೆ ಬಂದಿದ್ರೆ I came last week. Suppose ಅವರು ಒಂದು ತಿಂಗಳ ಹಿಂದೆ ಬಂದಿದ್ರೆ I came last month. ಏನ್ ಬೇಕಾದ್ದು ಹೇಳ್ಬೋದು. ಇಲ್ಲೇನಿದೆಲ್ಲ I came yesterday ಅಂತಿದೆಲ್ಲ, ಈ ಎಸ್ಟರ್ಡೇ ಅನ್ನುವಂಥ ಪ್ಲೇಸ್ ನಲ್ಲಿ ನೀವು ಏನಾದ್ರೂ ಹಾಕ್ಬೋದು. I came last week, I came last month, ಹೋದ ವಾರ ಬಂದೆ ಅನ್ನೋದಕ್ಕೆ ಲಾಸ್ಟ್ ವೀಕ್, ಹೋದ ತಿಂಗಳ ಬಂದೆ ಅನ್ನೋದಕ್ಕೆ ಲಾಸ್ಟ್ ಮಂತ್. ಈ ತರ ಕೂಡ ನೀವು ಸಬ್ಸ್ಟಿಟ್ಯೂಟ್ ಮಾಡಿ ಮಾತಾಡ್ಬೋದು. Next, when did you sorry what did you major at university? ಎಷ್ಟು ಚಂದಿದೆ. What did you major at university? ಯೂನಿವರ್ಸಿಟಿಯಲ್ಲಿ ನೀವು ಯಾವ ಸಬ್ಜೆಕ್ಟ್ ಅನ್ನ ಮೇಜರ್ ಆಗಿ ತೆಗೆದುಕೊಂಡ್ರಿ ಅಂತ ಕೇಳ್ತಾರೆ. ಅವಾಗ ಹೇಳ್ತಾರೆ I majored English literature. ನಾನು ಇಂಗ್ಲಿಷ್ ಲಿಟ್ರೇಚರ್ ಅನ್ನ ಮೇಜರ್ ಆಗಿ ತೆಗೆದುಕೊಂಡೆ ಅಂತ ಹೇಳ್ತಿರ್ತಾರೆ. ಅಕಸ್ಮಾತ್ ಇಲ್ಲಿ when did you last visit Mysore? ನೀವು ಮೈಸೂರಿಗೆ ಯಾವಾಗ ವಿಸಿಟ್ ಕೊಟ್ರಿ? ಇತ್ತೀಚೆಗೆ ಲಾಸ್ಟ್ ಯಾವಾಗ ವಿಸಿಟ್ ಕೊಟ್ರಿ? ಅದಕ್ಕೆ ಕೇಳೋದಕ್ಕೆ when did you last visit Mysore ಅಂತ ಕೇಳ್ತಾರೆ. ಅವಾಗ I visited last month, ನಾನು ಕಳೆದ ತಿಂಗಳು ವಿಸಿಟ್ ಕೊಟ್ಟೆ.
ಯಾವಾಗ ವಿಸಿಟ್ ಕೊಟ್ಟೆ ಅಂತಂದ್ರೆ ಕಳೆದ ತಿಂಗಳಲ್ಲಿ ನಾನು ವಿಸಿಟ್ ಕೊಟ್ಟೆ. ಈ ತರ ಆದಂಥ ವಾಕ್ಯಗಳನ್ನ ನೀವು ಪದೇ ಪದೇ ಪ್ರಾಕ್ಟೀಸ್ ಮಾಡೋದ್ರಿಂದ ಈಸಿಯಾಗಿ ನೀವು ಇಂಗ್ಲಿಷ್ನಲ್ಲಿ ಮಾತಾಡ್ಬೋದು. ಈಗ ಇದು ನಾನು ಕನ್ವರ್ಸೇಷನ್ ಮೂರನೇ ವಿಡಿಯೋ ಅಂತ ಹೇಳಿದ್ದೀನಿ. ಈಗ already conversation part one, conversation part two ಅವನು ಕೂಡ ನೋಡ್ಕೊಳ್ರಿ. ಅದು ನೋಡ್ಕೊಂಡ್ರೆ ಇದನ್ನು ಕೂಡ ಈಸಿ ಆಗುತ್ತೆ. ಇಲ್ಲಿ ತೆಗೆದುಕೊಂಡಂತ ವಾಕ್ಯಗಳು ಎಲ್ಲ ಪಾಸ್ಟ್ ಟೆನ್ಸ್ನಲ್ಲಿದೆ, ಹಿಂದಲ್ಲಾದಂಥ ಘಟನೆಗಳ ಬಗ್ಗೆ ಇದೆ. ಇಲ್ಲಿ ಇವತ್ತು ನಾನು ತೆಗೆದುಕೊಂಡಂಥದ್ದು ಇದು. ನಾವು ಇವತ್ತಿನ ಬಗ್ಗೆನೂ ಮಾತಾಡಬಹುದು, ಮುಂದಿನ ಬಗ್ಗೆನೂ ಕೂಡ ಮಾತಾಡಬಹುದು. ಈ ತರದ ವಿಡಿಯೋಗಳು ಮತ್ತೆ ಮುಂದಿನ ದಿನದಲ್ಲಿ ನಾನು ವಿಡಿಯೋಗಳನ್ನು ಮಾಡ್ತಾ ಇರ್ತೀನಿ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಮತ್ತೆ ನೀವು ಸಬ್ಸ್ಕ್ರೈಬ್ ಆಗಿರಿ. ಇನ್ನು ಯಾರಾದರೂ ಬಹಳ ಜನ ಸಬ್ಸ್ಕ್ರೈಬ್ ಆಗಿದ್ದಾರೆ, ಇನ್ನೂ ಕೆಲವು ಜನ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗ್ಲಾರ್ದೆ ನೋಡ್ತಾ ಇದ್ದಾರೆ. ಪ್ಲೀಸ್ ನಾನು ರಿಕ್ವೆಸ್ಟ್ ಮಾಡೋದು ಅವರಿಗೂ ಕೂಡ, ನೀವು ಕೂಡ ಸಬ್ಸ್ಕ್ರೈಬ್ ಆಗಿಸಿ, ಲೈಕ್ ಮಾಡ್ರಿ, ಕಾಮೆಂಟ್ ಮಾಡ್ರಿ, ನೀವು ಕೂಡ ನಿಮ್ಮ ಫ್ರೆಂಡ್ಸ್ಗೆ ಕೂಡ ಇದನ್ನ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಕ್ತಾಯ ಮಾಡ್ತೀನಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಮತ್ತು ನಾವೆಲ್ಲರೂ ಭೇಟಿಯಾಗೋಣ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಅಂತ ಹೇಳ್ತಾ thank you one and all.